ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಹ್ಯಾಂಗಾಗ್ತದ ಏನು ಏನು ಸುದ್ದಿ ಅಂತ ನೋಡಾಮಿ. ನನ್ಗೆ ಅನ್ಸೋ ಮಟ್ಟಿಗೆ ನಿಮ್ಗೆ ನಿನ್ನಿದ ಬ್ಲಾಗ ಭಾಳ ಅಂದ್ರೆ ಭಾಳ ಇಷ್ಟ ಆಗಿರಬೇಕು. ಯಾಕಂದ್ರೆ ನಮ್ಮ ಊರಿನಿಂದ ನಮ್ಮ ತಮ್ಮ ಬಂದಿರ, ಅಂದ್ರೆ ನಮ್ಮ ನಾದಿನಿ ಮಗ ಬಂದಾರ. ಎಷ್ಟೆಲ್ಲ ವೆರೈಟಿ ವೆರೈಟಿ ಡಿಶ್ ಫುಡ್, ಪುಂಡಿ ಪಲ್ಯ ಹಿಡ್ಕೊಂಡು, ಬದ್ನಿಕಾಯಿ ಹಿಡ್ಕೊಂಡು, ನುಗ್ಗಿಕಾಯಿ ಹಿಡ್ಕೊಂಡು ಎಷ್ಟೆಲ್ಲ ಸಾಮಾನು ತೊಗೊಂಬಂದ ನೀವೆಲ್ಲ ನೋಡಿರ್ಬೇಕು. ಅದಿಷ್ಟು ನಂದು ಚಿಕ್ಕು ಮಿಕ್ಕು ಸಂತೋಷಂದು ಎಲ್ಲರದು ಫೇವ್ರೆಟ್ ಫುಡ್, ಫೇವ್ರೆಟ್ ಡಿಶ್ಗಳು ಅವ ನೋಡ್ರಿ. ಸೊ ಎಲ್ಲ ಮಾಡಿ ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನ್ಸಂತ ಹೇಳ್ರಿ. ನಾ ಈಗ ಹಾಲು ಗರಂ ಮಾಡ್ಲಕತ್ತೀನಿ, ಈಗ ಚಾ ಇಡ್ತೀನಿ. ಯಾಕಂದ್ರೆ ಈಗೆಲ್ಲ ಜಲ್ದಿ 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 ನಾನು ಕೆಲಸ ಮಾಡ್ಕೋಬೇಕು. ಈಗ ಬಡ ಬಡ ಈಗ ಹಾಲು ಕಾಸ್ಕೊಂಡು ಚಾ ಕಿಟ್ಟು ನಾನು ಚಪಾತಿ ಹಿಟ್ಟು ನಾದ್ಕೊಂಡು ಬಡ ಬಡ ಕಸ ಗುಡಿಸಿ ಮನೆ ಒರೆಸ್ಕೋಬೇಕು. ಯಾಕಂದ್ರೆ ವಿಡಿಯೋ ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದಲ್ರಿ ಇವತ್ತು ಏನದ ಏನು ಏನು ಸುದ್ದಿ ಅಂತ ಕೇಸಿನ. ಬಹಳಷ್ಟು ಜನ ಗೊತ್ತದ, ನಾವು ಒಂದು ವರ್ಷದ ಹಿಂದೆ ಏನೋ ಒಂದು ಪೂಜಾ ಮಾಡಿದ್ವಿ. ಅದು ಪೂಜಾ ಅದ, ಅದು ಯಾವ ಪೂಜಾ ಏನು ಎಲ್ಲಿ ಏನು ಎಲ್ಲಿ ಮಾಡಿದ್ವಿ ಅಂತ ಕೇಸಿಂದ್ರ ಆ್ಯಕ್ಚುಲ್ದಾಗ ನಮ್ಗೆ ಹೋಗ್ಬೇಕಿತ್ತು, ಗುಲ್ಬರ್ಗ ಬರಬೇಕಿತ್ತು, ಬಟ್ ಬರೋದಾಗಲಿಲ್ಲ. ಯಾಕಂದ್ರೆ ಚಿಕ್ಕು ಮಿಕ್ಕೊಂದು ಅಡ್ಮಿಷನ್ ಇತ್ತು, ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇತ್ತು. ಅದು ಪೂಜೆ ಇದ್ದಿದ್ದು ನಮ್ಮ ನಾಲ್ಕು ಮಂದಿಗೋಸ್ಕರನೇ, ಆದ್ರೆ ನಮ್ಮ ಅತ್ತಿ ನಮ್ಮ ಮಾಮ ಪೂರ ಮಾಡ್ಲಕತ್ತಾರ ಅದಕ್ಕೆ. ಸೊ ಜಾಸ್ತಿ ಟೆನ್ಷನ್ ತಗೋದಿಲ್ಲ. ನಾನು ಉಪವಾಸ ಇದ್ದೀನಿ, ಸಂತೋಷ್ನು ಉಪವಾಸನ, ಇಬ್ರು ಉಪವಾಸ ಇದ್ದೀವಿ. ಅದಕ್ಕೆ ಸುಮ್ ಜರ ನೀರ ಚಾ ಕುಡಿ ಅಂದಾರ ಅವ್ರು. ನಂಗೆ ನೀರ ಚಾ ಜ್ಯೂಸ್ ಎಲ್ಲ ಕುಡಿಬೋದು ನೀ ಅಂತಂದಾರೆ. ಸೊ ಅದಕ್ಕೆ ಒಂದ್ ಜರ ಹಾಲದು ಕಾಸ್ಕಿ ಈಗ ಮಾಡಿ ಇಟ್ಟಿಲ್ಲ. ಈಗ ಮೈಗೆ ತಕ್ಕೊಂಡೆ ಚಾ ಕುಡಿತೀನಿ ನೋಡ್ರಿ. ಈಗ ನಾ ಬರ್ರಿ ಈಗ ಬ್ಲಾಗ ಸ್ಟಾರ್ಟ್ ಮಾಡ ಏನಾಗ್ತದ ಏನು ಏನು ಸುದ್ದಿ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಪಾಸಿಬಲ್ ಐತಂದ್ರೆ ಅದು ಪೂಜಾದ ಬ್ಲಾಗ್ನು ಹಾಕ್ಬೇಕಂತದ ನೋಡಮ್ರ. ಅವ್ರು ಮಾಡ್ತಾರೋ ಬಿಡ್ತಾರೋ ನನಗೂ ಗೊತ್ತಿಲ್ಲ, ಹೇಳೋದು ಒಂದು ಮಾತು ಹೇಳಿ ನೋಡ್ರಿ ನಾ. ಇಲ್ಲಿ ನೋಡ್ರಿ, ಈಗ ಅನ್ನನೂ ಹೊರಗೆ ತೆಗೆದಿಟ್ಟಿನಿ. ಇದು ಫ್ರಿಜ್ನಾಗ ಇಟ್ಟಿದ್ದಲ್ಲ, ಇದು ಒಂದು ಸ್ವಲ್ಪ ತಣ್ಣಗಾಗಿತ್ತು. ಈಗ ಅನ್ನನೂ ಹೊರಗೆ ತೆಗೆದಿಟ್ಟಿನಿ. ಈಗ ಚಪಾತಿಗೆ ಹಿಟ್ಟು ನಾದ್ಕೊಂಡಿನಿ. ಮತ್ತಂದ್ರೆ ಬದ್ನಿಕಾಯಿ ಪಲ್ಯ ಐತಲ್ರಿ, ಈಗ ಇದಕ್ಕೆ ಗರಂ ಮಾಡಕ್ಕೆ ಇಟ್ಕೊತೀನಿ. ಈಗ ಬಡ ಬಡ ಈಗ ಅವ್ರು ಮೂರು ಮಂದಿಗೆ ಈಗ ಚಾ ಕೊಡ್ತೀನಿ ನೋಡ್ರಿ. ಈಗ ಅಣ್ಣದವ್ರಿಗೆ ಈಗ ಚಾ ಇಟ್ಟಿ ನೋಡ್ರಿ. ಈಗ ಅಣ್ಣದವ್ರಿಗೆ ಇಬ್ರು ಚಾ ಕುಡಿತಾರ. ಏನು ಮಾಮ, ಹಾಂ, ಈಗ ನೀವು ಚಾ ಕುಡ್ದ ಕೇಸಿಂದ್ರ ಓದ್ಕೊರಿ, ನಾ ಎಲ್ಲ ಬಡ ಬಡ ಕೆಲಸ ಮಾಡ್ಕೋತೀನಿ ಈಗ. ಹಾಂ ಆಮಿಕ್ಕು ಸರಿ, ಈಗ ಅವರಿಗೆ ಚಾ ಕೊಡ್ತೀನಿ. ಈಗ ನೋಡ್ರಿ, ಇಬ್ರು ಅಣ್ಣದವ್ರಿಗೆ ಮಸ್ತನತ್ತ ಹೋಮ್ವರ್ಕ್ ಮಾಡತ್ತಾರ. ಇದು ಶಿವಾಜಿ ಹಾಡ ಕೇಳ್ಕೋತ ಸುಮ್ಮ ಹೋಮ್ವರ್ಕ್ ಮಾಡಕತ್ತಾರ ಅವ್ರಿಬ್ರು. ಈಗ ನಾ ಏನು ಮಾಡಿನ ಅಂದ್ರೆ, ಈಗ ಅವ್ರ ಚಾ ಎಲ್ಲ ಆಗ್ಯದಲ್ಲ, ಈಗ ಬಡ ಬಡ ಈಗ ಕಸ ಗುಡ್ಸ್ಕೊಂಡ್ಬಿಟ್ಟು ನೋಡ್ರಿ. ಈಗ ಇಷ್ಟು ಈ ಕಡಿನ ಸಾಮಾನೆಲ್ಲ ಮತ್ತೆ ನಾವು ವಾಪಸ್ ತೆಗಿಬೇಕು. ಈಗ ಈ ಕಡೆ ಎಲ್ಲ ಗುಡ್ಸ್ಕೊಂಡ್ಬಿಟ್ಟು ನೋಡ್ರಿ. ನಾ ಮನೆ ಒರೆಸ್ತೀನಿ. ಈಗ ಫಸ್ಟ್ ಚಪಾತಿ ಲಟ್ಟಾಸ್ತೀನಿ, ಚಪಾತಿ ಲಟ್ಟಾಸಿ ಆಮ್ಯಾಗ ಚಂದನತ ಮನೆ ಒರೆಸ್ತೀನಿ ನೋಡ್ರಿ. ಈಗ ಈ ಕಡೆಲ್ಲ ಈಗ ಸೆಟ್ ಮಾಡ್ಕೊಂಡು ಈಗ ಬಡ ಬಡ ಈಗ ಚಪಾತಿ ಲಟ್ಟಾಸ್ಕೋತೀನಿ. ಪಾಪುನು ಸ್ನಾನ ಮಾಡತ್ತನ. ಚಪಾತಿ ಲಟ್ಟಾಸಿ ಬಡ ಬಡ ಬಟ್ಟೆ ಹಿಂಡಿ ಸ್ನಾನ ಮಾಡ್ಕೋತೀನಿ ನಾನು. ಏಮ್ಮ, ಜಲ್ದಿ ಜಲ್ದಿ ಕೆಲಸ ಮಾಡ್ರಿ ಏನು. ಹಾಂ.
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ನಮ್ಮ ಸಲುವಾಗ ಚಪಾತಿ ಲಟ್ಟಸ್ಲತ್ತಾಳ.
ಕಿಚನ್ ಒಂದು ಭಾಳ ಸಣ್ಣದ ರೀ ನಮ್ದು.
ಈ ಸಲ ಫುಲ್ಕಿಲ್, ಈ ಸಲ ಅದ ಚಪಾತಿ. ನಂಗೆ ಭೀ ಭಾಳ ದಿನ ಆಗಿತ್ತು ತಿನ್ನಿಲ್ಲ.
ಇವು ಪದ ಚಪಾತಿನೇ ಚಂದ ಹತ್ತಾವಲ್ರಿ ಎಣ್ಣೆ ಬದ್ನಿಕಾಯಿ ಜೊತೆ. ಈಗ ಬಿಸಿ ಬಿಸಿ ಚಪಾತಿ ಮಾಡ್ಲಕತ್ತೀನಿ. ರೈಸ್ ಅದ, ಬ್ಯಾಳಿ ಸಾರದ, ಬದ್ನಿಕಾಯಿ ಅದ, ಮೊಸರದ, ಹಿಂಡಿ ಅದ, ಎಲ್ಲದ. ಈಗ ಈಗ ಅಣ್ಣದವ್ರಿಗೆ ಇಷ್ಟು ಮಂದಿಗೆ ಈಗ ಊಟ ಕೊಡ್ತೀನಿ ರೀ. ಬಡ ಬಡ ಮಾಡ್ಕೊತೀನಿ ಈಗ.
ನೋಡ್ರಿ, ಈಗ ಅಡ್ಗೆ ರೆಡಿ ಆಯ್ತು. ಅಡ್ಗೆ ಅಲ್ಲಕ್ಕೇನ್ರಿ, ಈಗ ಬರೀ ಬಿಸಿದು ಚಪಾತಿ ಅಷ್ಟೇ ಮಾಡೀನಿ. ಮತ್ತಿನ್ನ ರೈಸ್ ಅದ, ಈಗ ಬದ್ನಿಕಾಯಿ ಪಲ್ಯ ಅದ ರೀ, ಈಗ ರೊಟ್ಟಿ, ಹಿಂಡಿ, ಉಪ್ಪಿನಕಾಯಿ ಎಲ್ಲ ಅದ, ನುಗ್ಗಿಕಾಯಿ ಸಾರು, ಮೊಸರು ಎಲ್ಲ ಅದ. ಈಗ ಅವ್ರು ಅದೇ ಉಣ್ತೀನಲ್ಲತ್ತಾರ, ಬೇರೆದೇನು ಮಾಡ್ಬೇಡಲ್ಲತ್ತಾರ. ಈಗ ಇದೇ ಮಾಡಿ ನೋಡ್ರಿ ನಾವು ಊಟಕ್ಕೆ. ಈಗ ನಮ್ಮ ಅಣ್ಣದವ್ರು ಊಟ ಮಾಡಕತ್ತಾರ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಎಲ್ಲ ಇಟ್ಟಿನವ್ರಿಗೆ. ಈಗ ಅವ್ರು ಬಡ ಬಡ ಊಟ ಮಾಡಲಿ, ನಾನು ಈಗ ಫಟ್ ಅಂತ ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ. ಗರ್ಮಿ ಒಂದು ಭಾಳ ಅದ ಅಲ್ರಿ, ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡೆ ಮಾಡ್ಕೊಳಕತ್ತೀನಿ. ಹಾಲತ್ ನೋಡ್ರಿ ಈಗ ನಂದು ಹೆಂಗದ. ಮಧ್ಯಾಹ್ನ ಈಗಿನ 12, 12:30 ಆಲಕತ್ತದ. ಈಗ ಫುಲ್ ಹಾಲತ್ ಅನ್ನೋದು ಬಿ ಹಾಲತ್ ಆಗ್ಯದ. ಕೆಲಸನೇ ಕೆಲಸ, ಕೆಲಸನೇ ಕೆಲಸ ಆಲಕತ್ತದ ನೋಡ್ರಿ ನಂದೀಗ. ಇಷ್ಟು ಈಗ ಭಾಂಡೆನೂ ತೊಳ್ಕೊಂಡು, ಇವೆಲ್ಲ ಸಿಂಕ್ ತೊಳ್ಕೊಂಡು, ಇವೆಲ್ಲ ಕಟ್ಟಿ ಗಿಟ್ಟಿ ಎಲ್ಲ ತೊಳ್ಕೊಂಡ್ಬಿಟ್ಟು, ಇವು ಚಪಾತಿ ಎಲ್ಲ ಮಾಡಿಕೊಟ್ಟಿದ್ದಲ್ಲ, ಈಗ ಇಷ್ಟು ಕೆಲಸ ಮಾಡ್ಕೊಂಡಿನಿ ನೋಡ್ರಿ. ಊಟ ಮಾಡ್ಬೇಕು. ಮತ್ತೊಂದು ಕಸ ಗುಡ್ಸಿ ಈಗ ಮನಿನೂ ಒರೆಸ್ಕೊಂಡು ನೋಡ್ರಿ. ಈಗ ಚಂದನತ್ತ ಮನಿ ಗಿನಿ, ಈಗ ವಾಶ್ರೂಮ್ ಪಾಶ್ರೂಮ್ ಎಲ್ಲ ತೊಳ್ಕೊಂಡಿನಿ. ಇಲ್ಲಿ ಅಣ್ಣದವ್ರಿಗೆ ಕೂತಾರ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಊಟ ಮಾಡಿ ಇಷ್ಟು ಬಟ್ಟಿನೂ ಒಕ್ಕೊಂಡ್ಬಿಟ್ಟಿನಿ ನೋಡ್ರಿ. ನಾಗ ಇಷ್ಟು ಬಟ್ಟೆನೂ ಒಕ್ಕೊಂಡ್ಬಿಟ್ಟಿನಿ. ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ಸ್ನಾನ ಮಾಡ್ಕೊಂಬರ್ತೀನಿ ರೀ, ಆಮ್ಯಾಗ ಹಾಕ್ತೀನಿ ಇವಕ್ಕೆ. ಈಗ ಬಟ್ಟೆಗಳು ನೋಡ್ರಿ, ಈಗ ಡಿಗ್ಗಿ ಬಟ್ಟೆ ಈಗ ಇಲ್ಲಿ ನಿಂತು ಅಲ್ಲಿ ತನಕ ಬಟ್ಟಿನೇ ಬಟ್ಟೆ ಆಗ್ಯಾವ್ರಿ. ಏನು ಏನು ಹಾಕೇ ಮೈ ತಕ್ಕೊಲ್, ಹಾಕೇ ಮೈ ತಕ್ಕೋತೀನಿ ಇವಕ್ಕೆ.
ಮಮ್ಮಿ, ಹೊಟ್ಟೆ ಒಣಗ್ಸೈತೇನ?
ಆಯ್ತು ನೋಡಪ್ಪ, ಏನೋ ಒಂದು ಎರಡು ಮೂರು ಟ್ಯಾವೆಲ್ ಉಳ್ದಾವ. ಈಗ ಇಷ್ಟು ಬಟ್ಟೆ ಹೋಗಿ ನೋಡ್ರಿ. ಈಗ ಇಲ್ಲಿ ನಿಂತು ಅಲ್ಲಿ ತನಕ ಇಷ್ಟು ನಮ್ಮನೆ ಬಟ್ಟೆ ಅದಾವ.
ನೋಡ್ರಿ guys, ಈಗ ಮಮ್ಮಿ ಇವಾಗ ಎಲ್ಲ ಸಾಫ್ ಮಾಡ್ಲತ್ತಾಳ, ಅಂದ್ರೆ ಪೂಜೆ ಮಾಡ್ಲತ್ತಾಳ.
ಯಾಕಂದ್ರೆ ನಾ ಮಾಡಕ್ಕೆ ಇದ್ದಿಲ್ಲ ಇಷ್ಟು ದಿನ, ಅದಕ್ಕೆ ನಾ ಏನೂ ಮಾಡಿಲ್ಲ, ಏನೂ ತೆಗ್ದಿದ್ದಿಲ್ಲ. ಈಗೆಲ್ಲ ಚಂದ ಸ್ವಚ್ಛ ತೊಳೆದು ಮಾಡಿ ಏನು ಮಾಡ್ತೀನಿ ಅಂದ್ರೆ ಪೂಜೆ ಮಾಡ್ತೀನಿ ನೋಡಿ. ಯಾಕಂದ್ರೆ ಇವತ್ತು ನಮ್ಮ ಮನ್ಯಾಗದ ದೇವರು.
ಎದ್ ಸಲುವಾಗ?
ದೇವರು.
ಫ್ರೆಂಡ್ಸ್, ಮಮ್ಮಿ ದೇವರಿಗೆ ದೀಪ ಹಚ್ಲತ್ತಾರ.
ಈಗ ದೇವ್ರಿಗೆ ದೀಪ ಹಚ್ಲಕತ್ತೀನಿ ರೀ. ಮತ್ತಂದ್ರೆ ಈಗ ಊದಿನ ಕಡ್ಡಿದು ಎಲ್ಲ ಇಟ್ಕೊಂಡಿನಿ. ಯಾಕಂದ್ರೆ ಇವತ್ತು ನಮ್ಮ ಊರಾಗ ಅದ ರೀ ಪೂಜಾ. ಒಂದು ವರ್ಷದಿಂದ ನಾನು, ಸಂತೋಷ, ಚಿಕ್ಕು, ಮಿಕ್ಕು ನಾವು ಚಿತ್ತಾಪೂರ ಎಲ್ಲಮ್ಮ ಹೇರ ನೋಡ್ರಿ. ಚಿತ್ತಾಪೂರ ಎಲ್ಲಮ್ಮ ನೋಡ್ರಿ, ಗುಲ್ಬರ್ಗದ ಚಿತ್ತಾಪೂರ ಎಲ್ಲಮ್ಮ ಹೇರ ನೋಡ್ರಿ, ನಾಗೆಲ್ಲಮ್ಮ. ಅಲ್ಲಿ ನಾವು ಇದು ಮಾಡಿದ್ವಿ, ಚಿಕ್ಕು ಮಿಕ್ಕು ನಮಸ್ಕಾರ ಹಾಕಿದ್ರು. ಸಂತೋಷ್ ಹುಳ ಇದು ಉಟ್ಕೊಂಡಿರಿ ಅಂತಾರೆ, ಹುಟ್ಟಿಗೆ ಉಟ್ಕೋತಾರ ಅಂತಾರಲ್ರಿ. ನಮ್ಮ ಅತ್ತಿ ಸಂತೋಷ ಹುಟ್ಟಿಗೆ ಉಟ್ಕೊಂಡಿದ್ರು. ನಮ್ಮ ಮಾಮ ನಾನು ತನ್ನ ಅತ್ತಿ ತೊಗೊಂಡಿದ್ವಿ. ಸೊ ಈ ವರ್ಷ ಹೋಗೋದಾಗಲಿಲ್ಲ. ಅದಕ್ಕೆ ಪಂಚಾಂಗ ಮುತ್ತೆ ಅಂದ್ರಂತ, ಇಲ್ಲ ನಡೀತದ ತಗೋ, ಬರಲಿಲ್ಲ ಅಂದ್ರೆ ನೀವು ಇಬ್ರು ಮಾಡಿದ್ರೆ ಭೀ ನಡೀತದ ಅಂತ ಕೇಸಿಂದ್ರ ಅಂದಾರಂತ. ಸೊ ಅದಕ್ಕೋಸ್ಕರ ಈಗ ಅವರೇ ಪೂಜೆ ಮಾಡ್ಲಕತ್ತಾರ. ನಾವು ನಾಲ್ಕು ಜನ ಇಲ್ಲೇ. ಈಗ ನಮ್ಗೆ ಹೋಗೋದು ಆಗಿಲ್ಲ, ಪಾರ್ಗೋ ಅಡ್ಮಿಷನ್ ಅದು ಎಲ್ಲದ ಅಂತ. ಈಗ ಚಂದ ಅಂತ ಚರಿಗೆ ಅದು ತೊಳೆದು, ಟೆಂಗ್ ಅದು ಏನಂತಾರೆ ಎಲ್ಲ ತೊಳೆದು ಕೀಸ್ನ ಪೂಜೆ ಮಾಡೀನಿ. ಲಕ್ಷ್ಮೀ ಗೌರಿ ಇದು ಏನಂತಾರೆ ಗೌರಿ ಗಣೇಶ್ದು ಮೂರ್ತಿ ಅದಲ್ರಿ, ಅದಕ್ಕೂ ಚಂದ ಎಲ್ಲ ಚಂದ ರೆಡಿ ಮಾಡ್ಕೊಂಡೀನಿ. ಈಗ ನಾನು ಮಾಡ್ತೀನಿ ಅಂದ್ರೆ ಈಗ ದೀಪ ಹಚ್ಕೊಳಕತ್ತೀನಿ ನೋಡ್ರಿ. ದೀಪ ಮತ್ತಂದ್ರೆ ಉದ್ದಿನ ಕಡ್ಡಿ. ಈಗ ದೇವ್ರಿಗೆ ಈಗ ಪೂಜೆ ಮಾಡಮ್ ಬರ್ರಿ. ನನ್ನ ಕೈಲೇ ಎಷ್ಟು ಹತ್ತದ ಅಷ್ಟು ನಾ ಮಾಡತ್ತೀನಿ. ನೀವು ಅದೇ ಅವ್ರೇ ನೀವು ಮಾಡಬೇಡಿ ಇರ್ಬಿಡು, ನೀವು ಎಲ್ಲಿ ಮಾಡ್ಕೋತಿರ್ತೇನೆ. ಸುಮ್ಮ ಸಕ್ಕರೆ ಪುಟಾಣಿ ಇಟ್ಕೊಂಡ್ಬಿಟ್ಟಿನಿ ರೀ. ಈಗ ನಾ ಪೂಜೆ ಮಾಡ್ಕೋತೀನಿ ರೀ.
ನೋಡ್ರಿ, ಈಗ ನಂದ್ರೆ ಪೂಜಾದು ಎಲ್ಲ ಮುಗೀತು. ಈಗ ಅಲ್ಲಿಂದ ಪೂಜೆ ಏನ ಮಾಡ್ಲಕತ್ತಾರಂತ ಎಲ್ಲರೂ. ಸೊ ನೋಡ್ರಿ, ನನ್ಗೆ ಎಷ್ಟು ಶ್ರದ್ಧಾ ಭಕ್ತಿ ನಂದದ, ನಾ ಅಷ್ಟು ನಾ ಮಾಡಕತ್ತೀನಿ ನೋಡ್ರಿ. ದೇವ್ರು ಎಲ್ಲರಿಗೂ ಚಂದ ಇಡ್ಲಿ ಅಂತ ಕೆಸಿಂದ ನಾ ಬೇಡ್ಕೊತೀನಿ ನೋಡ್ರಿ. ಭೂಮಿ ಮ್ಯಾಗ ಇದ್ದವ್ರಿಗೆ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಷು, ಆರೋಗ್ಯ ಕೊಟ್ಟು ಕೆಸಿಂದ ದೇವ್ರು ಕಾಪಾಡಲಿ. ನಾ ಎಂದೂ ಯಾರಿಗೂ ಹುಚ್ಚಿಗಿಟ್ಟಿ ಪಟ್ಟಿಲ್ಲ, ದೇವರು ನನಗೂ ಎಂದೂ ಹುಚ್ಚಿಗಿಟ್ಟಿ ಪಡಲ್ಲ ಅಂತ ಕೆಸಿಂದ ನನಗೆ ಅಷ್ಟು ಭರೋಸಾ ಅದ ನೋಡ್ರಿ. ಯಾವಾಗ ಭೀ ಎಲ್ಲರದು ದೇವ್ರು ಒಳ್ಳೇದೇ ಮಾಡ್ಬೇಕಂತ ನಂದು ಆಸೆ ಅದ ನೋಡ್ರಿ. ನಮ್ಮ ಕಡೆ ನಿಂತು ನೋಡ್ರಿ, ನೀವೆಲ್ಲರೂ ಈಗ ಸಕ್ರೆ ಪುಟಾಣಿ ತಗೋರಿ, ನೀವು ಏನು ಮಾಡಬೇಡ, ನಾ ಬಿಟ್ಟಿನಿ. ಅದ್ರ ಭೀ ನೋಡಮ್, ಸಂಜೆಗೂ ಟ್ಯೂಷನ್ ಹೋಗೋ ಟೈಮ್ನಾಗ ಏನ್ರ ಶೀರಾದು ಮಾಡ್ಬೇಕಂತದ ಪ್ಲ್ಯಾನ್. ನೋಡಮ್ರಿ ನಾ ಏನೇನು ಆಗ್ತದ. ನೋಡ್ರಿ, ನಾನು ಪೂಜಾದು ಎಲ್ಲ ಮಾಡ್ಕೊಂಡ ಮಸ್ತನತ್ತ ಎಲ್ಲ ನನಗೂ ಮನ್ಸಿಗೆ ಭಾಳ ಖುಷಿ ಆಗ್ಲಕತ್ತದ. ಗರ್ಮಿ ನೋಡ್ರಿ ಈಗ ಡೆಲ್ಲಿದಾಗ ಈಗ ರೀ ಗರ್ಮಿ ಫುಲ್ ಅಂದ್ರೆ ಫುಲ್ ಗರ್ಮಿ ಆಗ್ಲತ್ತದ. ಈಗ ಒಂದ್ ಜರ ಫ್ಯಾನ್ ಚಾಲೂ ಮಾಡ್ತೀನಿ. ಅಣ್ದವ್ರಿಗೆ ತಳಗ ಆಡ್ತೀನಿ ಅಂತ ಕಿಸಿಂದ್ರ ಹೋಗ್ಯಾರ. ಒಂದು ಸ್ವಲ್ಪ ಚಾ ಮಾಡ್ಕೊತೀನಿ. ಚಾ ಮಾಡಿ ಚಾ ಕಿಟ್ಟು ಫೋನ್ ಹಚ್ತೀನಿ. ಏನೇನು ನಡ್ದದ ಏನೇನಿಲ್ಲ ಎಲ್ಲರೂ ಚಿತ್ತಾಪುರದಾಗಾರ. ಈಗ ವಿಡಿಯೋ ಮಾಡಂತ ಹೇಳಿನಿ. ನೋಡಮ್ರ ಅವ್ರು ಏನೇನು ಮಾಡ್ಯಾರ ಏನೇನು ಬಿಟ್ಟಾರ, ಇದು ಅದ್ಬೇಕೆಲ್ಲ ಆ ಕಡೆಯಿಂದ ಹಾಕ್ಬೇಕಂತ ಪ್ಲ್ಯಾನ್ ಅದ. ಸೊ ನೋಡಮ್ರಿ, ಫಸ್ಟಿಗೆ ಒಂದು ಸ್ವಲ್ಪ ಚಾ ಮಾಡ್ಕೊಂಡ್ಬಿಡ್ತೀನಿ ನನಗೆ.
5, 6,
ನಾನು ನೋಡ್ರಿ ಎಲ್ಲಿ ಚಾ ಕುಡಿಯಾಮಿ ಚಿಕ್ಕೋಲತ್ತನ್ ಬಕ್ಕು ಗರ್ಮಿ ಅದ ಮಮ್ಮಿ, ಎಲ್ಲಿ ಚಾ ಮಾಡ್ತೀನಿ, ಮಜ್ಜಿಗೆ ಕುಡಿಯೋಣ. ಈಗ ಹೋಗ ಮಜ್ಜಿಗೆ ತೊಗೊಂಬಂದನ, ಚಾರ್ಜ್ ತಂದಿದ, ಒಂದು ಸ್ವಲ್ಪ ಮಜ್ಜಿಗೆ ಕುಡಿಲಿಗತ್ತಿ ನೋಡ್ರಿ. ನೋಡಮ್ರಿ, ಈಗ ಮನೆಗೆ ಫೋನ್ ಮಾಡ್ತೀನಿ. ಫಸ್ಟ್ ಒಂದು ಸ್ವಲ್ಪ ಇದು ಕುಡಿದು ಆಮ್ಯಾಗ ಮನೆಗೆ ಫೋನ್ ಮಾಡ್ತೀನಿ.
ನೋಡ್ರಿ, ಚಿತ್ತಾಪೂರ ಎಲ್ಲಮ್ಮಗೆ ನಮ್ಮ ಮನ್ಯಾಗ ದೇವ್ರು ಮಾಡಿದ್ರಿ ಇವತ್ತು. ಅಂದ್ರೆ ನೀವು ಏನೇನು ಒಯ್ದಿರಂದ್ರೆ ಹೋಳಿಗೆದು ಎಲ್ಲ ಒಯ್ದಿರು ನೋಡ್ರಿ. ಈ ಸಲ ನಾವು ಕುರಿ ಅದು ಕೊಯ್ಲಿಲ್ಲ, ಯಾಕಂದ್ರೆ ನಾವು ಯಾರೂ ಹೋಗಿಲ್ಲಲ್ಲ. ಸೊ ಈ ಸಲ ಹೋಳ್ಗೆ, ಕಡಬು, ಪುಂಡಿ ಪಲ್ಯ ಎಲ್ಲ ನಡೀತದ. ನಾನು ಎಲ್ಲ ತೊಗೊಂಡು ಹೋಗ್ಯಾರ ನೋಡ್ರಿ. ನಮ್ಮ ಮನೆಯವ್ರಿಗೆ ಎಲ್ಲ ಸಾಮಾನು ತೆಗೆದಿಟ್ಟಾರ. ಆ ತಾಯಿ ಎಲ್ಲಮ್ಮ ಎಲ್ಲರ ಕಷ್ಟಗಳು ದೂರ ಮಾಡಲಿ ಅಂತ ನಾನು ಬೇಡ್ಕೊತೀನಿ, ನೀವು ಎಲ್ಲರೂ ಬೇಡ್ಕೊರಿ. ಆ್ಯಕ್ಚುಲ್ದಾಗ ಇದು ಪೂಜೆ ಮಾಡಕತ್ತಿದ್ದು ಎದಕ್ಕಂತಂದ್ರೆ ಚಿಕ್ಕು ಮಿಕ್ಕುಗ ಸ್ವಲ್ಪ ನಡು ಬಕ್ಕು ಆರಾಮ್ ತಪ್ಲಕತ್ತಿತ್ತಲ್ರಿ. ಅದಕ್ಕೋಸ್ಕರ ನಾವು ದೇವ್ರಿಗೆ ಬಡ್ಕೊಂಡಿದ್ವಿ, ನಮಗೆ ಚಂದ ಇಡುವ ತಾಯಿ ಅಂತ ಕೇಸಿನ, ಈ ಮುಡಿ ತುಂಬ್ತೀವಿ ಎಲ್ಲ ಮಾಡ್ತೀವಿ ಅಂತ ಕೇಸಿನ. ಅದೇ ದೇವರದ ನೋಡ್ರಿ. ಹೋದ ವರ್ಷನೇ ನಾವು ಮಾಡಿದ್ವಿ, ಬಟ್ ಈ ವರ್ಷ ಸ್ವಲ್ಪ ಆಗಲಿಲ್ಲ. ಅಂದರೆ ನಾನು ಸಂತೋಷ ಚಿಕ್ಕು ಮಿಕ್ಕು ಹೋಗೋದಾಗಲಿಲ್ಲ. ಅದಕ್ಕೆ ಪಂಚಾಂಗ ಕೇಳಿ ನೋಡೋಣ, ಪಂಚಾಂಗ ಅಂತಂದರತ್ತ ಇಲ್ಲ ನಡೀತದ, ನೀವೇ ಮಾಡಿರಿ, ಅವ್ರು ಬರಲಿಲ್ಲ ಅಂದ್ರೆ ಭೀ ನಡೀತದ. ನಮ್ಮ ಅತ್ತಿ ಮತ್ತು ನಮ್ಮ ಮಾಮ ಇಬ್ಬರು ಕಲ್ತ್ ಕೇಸಿಂದ ನೋಡ್ರಿ ಪೂಜಾ ಮಾಡಿದ್ರು. ನಮ್ಮ ಅತ್ತೆರು ಉಟ್ಕಿ ಉಟ್ಕೊಂಡಿದ್ರು, ನಮ್ಮ ಮಾಮ ತನಾರ್ತಿ ತಗೊಂಡಿದ್ರು. ಹೋದ ವರ್ಷ ಅಂತಂದ್ರೆ ಚಿಕ್ಕು ಮಿಕ್ಕು ಏನು ಮಾಡಿರಂದ್ರೆ ನಮಸ್ಕಾರ ಹಾಕಿದ್ರು. ನಾನು, ಸಂತೋಷ, ನಮ್ಮ ಮಾಮ, ನಮ್ಮ ಅತ್ತಿ ಏನು ಮಾಡಿದ್ವಿ ಅಂದ್ರೆ, ಅದು ನಮ್ಮ ಅತ್ತಿ ಸಂತೋಷ ಇಬ್ರು ಉಟ್ಕಿ ಉಟ್ಕೊಂಡಿದ್ರು, ನಮ್ಮ ಮಾಮ ನಾನು ತನಾರ್ತಿ ತಗೊಂಡಿದ್ವಿ. ಮಸ್ತನತ ಎರಡು ಕುರಿ ಕೊಯ್ದಿದ್ವಿ. ಎಲ್ಲ ನೆಂಟರ್ ಬೀಗರಿಗೆ ಎಲ್ಲರಿಗೆ ಕರೆಸಿ ಚಂದನತ ಉಣಿಸಿ ತಿನ್ನಿಸಿ ಖುಷಿ ಖುಷಿಯಾಗಿ ಎಲ್ಲರಿಗೆ ಕಳಿಸ್ಕೊಟ್ಟಿದ್ವಿ ನೋಡ್ರಿ ನಾವು.
ಈ ವರ್ಷ ಏನು ಮಾಡೀವಿ ಅಂತಂದ್ರೆ ನಮ್ಮ ಅತ್ತೆಯವ್ರು ಬರೀ ಹೋಳ್ಗೆ, ಕಡಬ, ಪುಂಡಿ ಪಲ್ಯ, ಅನ್ನ, ಸಾರ ಎಲ್ಲ ತೊಗೊಂಡು ಹೋಗಿದ್ರಿ. ಇವ ಯಾರನ ಗೊತ್ತದ ರೀ? ಇವ ನಮ್ಮ ನಾದ್ನಿ ಮಗ ಹನ ನೋಡ್ರಿ, ಸಣ್ಣವ. ಎತ್ಕೊಂಡವ್ ನಮ್ಮ ಮೈದಾನನ, ಬಟ್ ಇವ ಹತ್ತಿಲ್ಲತ್ತನಲ್ಲ, ಇವನ ಹೆಸರದ ಗುಂಡ್ಯ, ಇವನ ಹೆಸರದ ಜೀವನ್ ಅಂತ ಕೇಸಿನ. ಇವ ಭಾಳ ಬದಮಾಶನ ರೀ. ಈಗ ನೋಡ್ರಿ, ಇಲ್ಲಿ ನಮ್ಮ ಅತ್ತೆರಿಗೆ ಈಗ ಹುಟ್ಗಿ ಉಡ್ಸ್ಲಕತ್ತಾರ ನೋಡ್ರಿ. ನಮ್ಮ ಮಾಮವ್ರ ತನಾರ್ತಿ ತೊಗೊಂಡು ನಿಂತಾರ ನೋಡ್ರಿ. ಹೋದ ವರ್ಷ ಸೇಮ್ ಹಿಂಗೆ ಮಾಡಿದ್ವಿ. ಸಂತೋಷು ನಮ್ಮ ಅತ್ತಿ ಉಟ್ಕೊಂಡಿದ್ರು, ನಾನು ನಮ್ಮ ಮಾಮ ತನಾರ್ತಿ ತೊಗೊಂಡಿದ್ವಿ. ಚಿಕ್ಕೊಮ್ಮಿಗೂ the ನಮಸ್ಕಾರ ಹಾಕಿದಾರೆ ನೋಡ್ರಿ. ಭಾಳ ಖುಷಿ ಅನ್ನಿಸ್ತದ ಹೌದಿಲ್ಲ, ನಿಮ್ಮ ಮನೆಯವ್ರು ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಾರ ಅಂತ ಕೇಸಿನ. ಕೆಲವೊಂದು ಜನ ಏನೇನೋ ಅಂತಾರ, ಅವ್ರದ್ದೆಲ್ಲ ನಾವೆಲ್ಲ ತಲೆ ಖರಾಬ್ ಮಾಡ್ಕೊಂಡು ನೋಡ್ರಿ. ನಮ್ಮ ಮನೆಯವ್ರು ಹೆಂಗಾರ ನಮಗೆ ಗೊತ್ತ, ನಾವು ಹೆಂಗಿದ್ದೀವಿ ನಮ್ಮ ಮನೆಯವ್ರಿಗೆ ಗೊತ್ತ, ದೇವ್ರಿಗೆ ಗೊತ್ತದ. 108 ಮಂದಿ ನೂರ ಮಾತಾಡ್ತಾರೆ, ಮನೆ ಮುರಿಯೋ ಮಾತು ಭಾಳ ಮಂದಿ ಮಾತಾಡ್ತಾರೆ. ಆದ್ರೆ ಅವ್ರು ನಮ್ಮ ಅತ್ತಿ ನಮ್ಮ ಮಾಮನ ಎಂದೂ ತಲೆ ಖರಾಬ್ ಮಾಡ್ಕೊಂಡಿಲ್ಲ, ನಾವು ಭೀ ತಲೆ ಖರಾಬ್ ಮಾಡ್ಕೊಂಡಿಲ್ಲ. ನಮ್ಮ ಮಾಮರು ಒಂದೇ ಮಾತಂತಾರೆ, ಮಂದಿ ಹೆಂಗೆ ಹೇಳ್ಕೊತಿರ್ತಾರೆ, ಮಂದಿ ಮಾತು ಕೇಳಬಾರ್ದು, ನಾವು ಹೆಂಗಿದ್ದೀವಿ ನಮ್ಮದು ನಾವು ನೋಡ್ಕೊಂಡು ಮುಂದೆ ಬದುಕು ಬಾಳ್ಬೇಕಮ್ಮ ಅಂತಂತಾರೆ ನೋಡ್ರಿ ಯಾವಾಗ ಭೀ ನಮ್ಮ ಮಾಮ. ಸೊ ನಮ್ಮ ಅತ್ತಿನೂ ಹಾಗೆ, ನಮ್ಮ ಅತ್ತಿನೂ ಸಂತೋಷಕ್ಕೆ ಅಷ್ಟೇ ಜೀವ ಮಾಡ್ತಾರೆ. ಅವ್ರ ಮೂರು ಮಂದಿ ಮಕ್ಕಳು ಕಿಂತ ಹೆಚ್ಚಿಗೆ ಇವನಿಗೆ ಜಾಸ್ತಿ ಲಾಡ್ ತಯಾರದ. ಯಾಕಂದ್ರೆ ಸಂತೋಷ ಮದುವೆಗೆ 10-12 ವರ್ಷಕ್ಕೆ ಹುಟ್ಟ್ಯಾನಲ್ರಿ. ಹಂಗಂತ ಅವ್ರ ಮೂರು ಮಂದಿಗಿಂತ 1% ಸ್ವಲ್ಪ ಹೆಚ್ಚಿಗೆ ಇವನಿಗೆ ಜನ ಜೀವ ಮಾಡ್ಕೊತಿರ್ತಾರೆ ನೋಡ್ರಿ ಅವ್ರು ಯಾವಾಗ ಭೀ. ಈಗ ಎಲ್ಲ ಪೂಜಾದಿನೂ ಡಿಸ್ಕಷನ್ ಮಾಡಕತ್ತಾರ ನಮ್ಮ ಮಾಮವರು, ಆ ಕಡೆ ಇಡು ಈ ಕಡೆ ಇಡು, ನಿವ್ದ ಒಯ್ಯೋದು ಅದೇನೋ ಏನಂತಾರ, ಉಡಿ ತುಂಬೋದವೆಲ್ಲ ಅವ ಅಲ್ರಿ, ಇವೆಲ್ಲ ಹೇಳ್ಕೊಡ್ಲಕತ್ತಾರ ನೋಡ್ರಿ. ಅಲ್ಲಿ ಹೋದ ವರ್ಷದಿಂದ ಇನ್ಸ್ಟಾಗ್ರಾಮ್ದಾಗ ನಾ ಹಾಕಿ ನೋಡ್ರಿ ನಮ್ದೆಲ್ಲ ವಿಡಿಯೋಗಳು. ಅವಾಗ ನಾ ಏನೋ ಯೂಟ್ಯೂಬ್ ಅದು ಮಾಡ್ತಿದ್ದಿಲ್ಲಲ್ರಿ, ಇನ್ಸ್ಟಾಗ್ರಾಮ್ದಾಗ ಹಾಕಿದ್ ನೋಡ್ರಿ ನಾವು ಚಿತ್ತಾಪುರದಾಗ ಏನೇನು ಮಾಡಿದ್ವಿ ಏನೇನಿಲ್ಲ ಅಂತ ಕೇಸಿನ. ಖುಷಿ ಆಗ್ತದ ಹೌದಲ್ರಿ. ಎಲ್ಲರೂ ತಾಯಿ ಎಲ್ಲಮ್ಮ ತಾಯಿ ದರ್ಶನ ಮಾಡ್ಕೋರಿ. ಮುಂದಿನ ವರ್ಷ ಮಾಡ್ತೀವ್ರಿ ಈಗ ನಾವು. ಅಂದ್ರೆ ಮುಂದಿನ ವರ್ಷ ಮತ್ತೆ ಕುರಿ ಅದು ಕೊಯ್ದು ಮಾಡಿ ಮುಂದಿನ ವರ್ಷ ಮತ್ತಿನ್ನ ಜಗ್ಗಿ, ಯಾಕಂದ್ರೆ ಇದು 3 ವರ್ಷ ಬೇಡ್ಕೊಂಡಿರೋದಲ್ರಿ, 3 ವರ್ಷ ಮಾಡ್ಲೇಬೇಕ್ರಿ ಇದು. ಇದು ಚಿತ್ತಾಪುರದಾಗ ಬರ್ತದ ನೋಡ್ರಿ ಎಲ್ಲಮ್ಮ ಗುಡಿ, ನಾಗ ಎಲ್ಲಮ್ಮ ಅಂತಾರ್ರಿ ಇದಕ್ಕ. ಈಗ ನಾವು ಊರಿಗೆ ಬಂದಾಗ ಒಂದ್ಸಲ ನಾವು ದೇರಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ಬೇಕು ನೋಡ್ರಿ. ತಾಯಿ ಮಕ್ಳಿಗೆ ಕ್ಷಮೆ ಮಾಡ್ತಾಳ ಹೌದಲ್ರಿ. ತಾಯಿ ಮಕ್ಳು ಏನ್ ತಪ್ಪು ಮಾಡಿದ್ರು ತಾಯಿ ಎಲ್ಲ ಹೊಟ್ಟೆಗೆ ಹಾಕೋತಾರ, ಹಂಗ ನೋಡ್ರಿ ತಾಯಿದವ್ರು ಎಲ್ಲಮ್ಮ ಎಂದರಿ. ಈಗ ಅವ್ರದ್ದೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಈಗ ನೋಡ್ರಿ ಅವ್ರೀಗ ಮನೆಗೆ ಹೊಲಕತ್ತಾರ ನೋಡ್ರಿ. ಈಗ ಇಲ್ಲೆಲ್ಲ ದುಕಾನ್ಗಳು ಹೊರಗೆ ನಿಮ್ಗೆ ಗೊತ್ತಲ್ರಿ ಈ ಕಡೆ ಎಲ್ಲ ಚಂದನತ್ತ ದೇವ್ರು ಮುಗಿಸ್ಕೊಂಡು ತಂತ್ರನಾಗಿ ಅವರೆಲ್ಲರೂ ಮನೆಗೆ ಹೋಗ್ಲಕತ್ತಾರ. ಎಲ್ಲರಿಗೂ ವಿಡಿಯೋ ಇಷ್ಟ ಅಂತಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ವಿಡಿಯೋಗೆ ಮತ್ತೆ ಕಂಟಿನ್ಯೂ ಮಾಡಮಂತ ಬರ್ರಿ. ಆ ತಾಯಿ ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ.
ಇಲ್ಲಿ ನೋಡ್ರಿ ಈಗ ಮಾವಾಳೆ ಹೋಗ್ಕೇಸಿನ ತಾವು ಜ್ಯೂಸ್ ಕುಡ್ದು ನಮಗೂ ಜ್ಯೂಸ್ ತೊಗೊಂಬಂದಾರ ನೋಡ್ರಿ ಅವ್ರೀಗ. ಚಿಕ್ಕೊಂಡು ಕುಡ್ಲಿಕತ್ತನ್ ಜ್ಯೂಸ್, ನನಗೆ ಒಲ್ಲ ಅನಿಸ್ಲತ್ತದ. ನಮ್ಮ ಅಜ್ಜಿ ಕುಡ್ದಿನಿ ಈಗ. ಚೀಕು ಜ್ಯೂಸ್ ಅದ ಅದು. ಕುಡಿ ಕುಡಿ ಕುಡಿ.
फ्लेवर है, लो आप ही लो, मुझे नहीं पीना। वहाँ पे ना पता कितने का ओरियो का?
ಯಾಕ?
20 रुपीज का ओरियो का, ओरियो शेक है तो लेना चाहिए था।
ಏ ಸಾಕಿ, ನೀನು ಸ್ವಲ್ಪ ಹೊತ್ತು ಮಕ್ಕೋರ್ ನಾಟಕ ಮಾಡಬೇಡ. ಚಿಕ್ಕು ಇಡ್ಲಕತ್ತ ನೀವು ಅದ್ರ ಸಾವ್ ಇಲ್ಲ, ಹಂಗೆ ಇಡು, ಸಾವಕಾಸ ಸಾವಕಾಸ ಎತ್ತಿಡು. ಎರಡು ಕೈಲಿ ಹಿಡಿ, ಸಾವಕಾಸ ಸಾವಕಾಶ ಹಿಡಿ, ಸಾವಕಾಶ ಹಿಡಿ. ಅದ್ರ ತೆಳಗೆ ಎಲ್ಲಿ ಇಡ್ತಿ? ಬೀಳಂಗದ. ಹಿಡಿ ಮಿಕ್ಕು ನೀನು. ಅದರೊಳಗೆ ಇಡು ಬಟ್ಟಲ್. ಅಲ್ಲೇ ಸೈಡಿಗೆ ಇಡು ಚಂದ. ಅಲ್ಲೇ ಸೈಡಿಗೆ ಇಡು. ಇಟ್ಟು ನಮಸ್ಕಾರ ಮಾಡ್ಬಿಡು. ಸಾವಕಾಶ ಇಡು, ಚಂದ ಇಡು. ಮಿಕ್ಕು, ನೀನು ನಮಸ್ಕಾರ ಮಾಡ್ಬಿಡು ಮಮ್ಮ. ಅತ್ತ ತಗೋ, ಅಣ್ಣನ ಕಡೆಗೆ ಹೋಗು. ಸಾವಕಾಶ ಇಡು. ಇನ್ನೊಂದು ಸ್ವಲ್ಪ ಮ್ಯಾಗ, ಇನ್ನೊಂದು ಸ್ವಲ್ಪ ಮ್ಯಾಗ. ಹಾಂ, ಗುಡ್. ಇನ್ನೊಂದು ಸ್ವಲ್ಪ ಸರ್ಸ್. ಹಾಂ, ಮಿಕ್ಕು ನಮಸ್ಕಾರ ಮಾಡ್ಬಿಡು ಮಮ್ಮ. ಅಣ್ಣದವ್ರಿಗೆ ಒಯ್ದಿಗೆ ಟ್ಯೂಷನ್ ಬಿಟ್ಟು ಬರ್ತೀವಿ ನೋಡ್ರಿ. ಪಟ್ಟಂತ ಚಾವಿ ಏ ಬಾರೋ ಬಾ ಅಂದ್ರೆ ಬರಲ್ಲ ಈಗ ನೋಡ್ರಿ. ಅರೆ ತಲೆ ಫಲಿ ಏನು ಬಾಚ್ಕೊಲ್ ಹಿಂಗೆ ಜುಮ್ ಹಾಕೊಂಡ್ಬಿಟ್ಟಿದ್ಲೈತೆ. ಅದು ಬಾಗಲ್ ಮುಚ್ಚೋ. ಏ ಏ ಅಣ್ಣ, ನೋಡ್ರಿ ಯಾರು ಬರಲ್ಲ ಅಂತ ಪರ್ಕೊಂಡಿ ಹಾಕ್ತೀನಿ ನೋಡ್ರಿ. ಈಗ ಸಾಬ್ರಿಗೆ ಟ್ಯೂಷನ್ ಒಯ್ದು ಬಿಡ್ಲಕತ್ತೀನಿ ನೋಡ್ರಿ. ಈಗ ಹೆಂಗೆ ಹೆಂಗೆ ಹೊಲತ್ತಾರ ನೋಡ್ರಿ ಇಬ್ರು. ದೋಸ್ತರು ದೋಸ್ತರು ಇದ್ದಂಗಾರ ಅಟ್ಟೆ ಹೊಳಪೆಟ್ನು ಆಡ್ತಾರೆ. ಬ್ಯಾಗ್ ಬೇಕಾಗಕ್ಕಿಂತ ಭಕ್ತಿ ಅಂದ್ರೆ ಬಟ್ಟೆಗೆ ಮನೆ ನೋಡಿದ್ರೆ ಚೀಲದಾಗ ಗಂಟ್ನಾಗ ತುಂಬಿಟ್ಟೀನಿ. ಸೊ ಇದೊಂದು ಎರಡು ಮೂರು ಬ್ಯಾಗ್ ಒಯ್ಬೇಕಂತ. ನಿಂದ್ರ, ಈಗ ತೊಗೊಂಡು ಸಿಗ್ತೀನಿ ನಿಂದ್ರ. ಈಗ ಎರಡು ಬ್ಯಾಗ್ ತೊಗೊಂಡಿನಿ ನೋಡ್ರಿ ನಾ. ಇದು ಒಂದು, ಅದು ಗ್ರೀನ್ ಒಂದು ಕಲರ್ದು. ಈಗ ಎರಡು ಬ್ಯಾಗ್ ತೊಗೊಂಡಿನಿ ನೋಡ್ರಿ ನಾ ಈಗ. ಈಗ ಪನ್ನೀರ್ ತೊಗೊಳತ್ತೀನಿ ನೋಡ್ರಿ. ಮಾರ್ಕೆಟ್ ಫುಲ್ ತರಕಾರಿ ಮಾರ್ಕೆಟ್ ಅದ ನೋಡ್ರಿ ಇದು. ಈಗ ನಾ ಮಟರ್ ಪನ್ನೀರ್ ಎರಡು ತೊಗೊಂಡಿನಿ ನೋಡ್ರಿ. ಭಾಳಷ್ಟು ಸಲ ನಾ ಇಲ್ಲಿದೆ ತೊಗೊಂಡು ಹೋಗ್ತೀನಿ. ಈ ಕಡೆ ಫುಲ್ ತರಕಾರಿ ಮಾರ್ಕೆಟ್ ಇಲ್ಲಿ ನಿಂತು ಅಲ್ಲಿವರೆಗೂ ಮತ್ತು ಆ ಕಡೆ ಹಿಂದ್ ಸೈಡ್ ಎಲ್ಲ ಮಾರ್ಕೆಟ್ ಮಾರ್ಕೆಟ್ ಅದ. ನಾ ಹಬ್ಬು ಮೆಣಸಿನ್ಕಾಯಿ ತೊಗೊಳತ್ತೀನಿ ನೋಡ್ರಿ.
खुले देना मेरे को, खुले नहीं हो पाएंगे अभी, खुले नहीं, नहीं है खुले देना नहीं है तो कोई बात नहीं।
ಬದ್ನಿಕಾಯಿ ನೋಡ್ರಿ, ಇಲ್ಲಿ ಡೆಲ್ಲಿದಾಗ ಬದ್ನಿಕಾಯಿ ಹೆಂಗವ ನೋಡ್ರಿ ಈಗ. ಇಷ್ಟು ದೊಡ್ಡ ದೊಡ್ಡ ಬದ್ನಿಕಾಯಿ. ಅಲ್ಲಿ ನಮ್ಮಲ್ಲಿ ಕುಂಬಳಕಾಯಿ ನಾವು ಪೂಜೆ ಮಾಡಿದಾಗ ಹೊಡಿತೀವಿ. ಇಲ್ಲಿ ನೋಡ್ರಿ ಈಗ ಮಾರ್ ತಿಂತಾರೆ ಈಗ ರೀ. ಮಾರ್ ತಿಂತಾರಲ್ಲ, ಮಾಡಿ ತಿಂತಾರ. ಹೆಂಗವ ನೋಡ್ರಿ ಈಗ ಕುಂಬಳಕಾಯಿ. ಈಗ ನೋಡ್ರಿ, ಇಷ್ಟು ಸಾಮಾನ್ ಗಿಮಾನ್ ತಗೊಂಡು ಈಗ ಮನೆಗೆ ಹೊಂಟಿವಿ ನೋಡ್ರಿ. ಏನು ಬಿ ತರ್ಲಕ್ಕ ಒಂದು ತರಕಲ್ಲ ಹೋಗಿರ್ತೀವಲ್ರಿ ಹೊರಗೆ, 10 ತಗೊಂಡ್ ಬರ್ತೀವಿ ನೋಡ್ರಿ. ಹೌದಲ್ರಿ? ನಿಮ್ಮ ಮನ್ಯಾಗೂ ಹಿಂಗೆ ಆಗ್ತದೇನ್ರಿ? ನಮ್ಮ ಮನ್ಯಾಗೂ ಹಿಂಗೆ ಆಗ್ತದ ನೋಡ್ರಿ. ಈಗ ಮಾರ್ಕೆಟ್ನಿಂದ ಬಂದೆ ನೋಡ್ರಿ, ಫುಲ್ ಗಾಳಿ ಬೀಳಿ ಬೀಸ್ಲಕತ್ತದ ನೋಡ್ರಿ. ಅಲ್ಲಿ ನೋಡ್ರಿ, ಈಗ ಅವ್ರು ಹೆಂಗೆ ಹರ್ಲಕತ್ತಾವ ನೋಡ್ರಿ ಅವ್ರ ಬಟ್ಟಿ ಅವು ಗಿಡಗಳೀಗ. ಈಗ ನಾವು ಇಷ್ಟೇನು ಬಟ್ಟೆ ಒಣಗ್ತೀನಲ್ರಿ, ಇವಿಷ್ಟಕ್ಕ ಈಗ ಇಚ್ಚಾಕ ಒಣಗಿಸ್ಕೋತೀನಿ. ಯಾಕಂದ್ರೆ ಒಗ್ದಿನಲ್ಲ, ಕಷ್ಟಪಟ್ಟು ಒಗ್ದು, ಮತ್ತು ಆಮ್ಯಾಗ ಏನಾರ ಆಯ್ತು, ಮಳೆ ಗಿಳಿ ಬಂತು ಅಂತಂದ್ರೆ ಮತ್ತಿನ್ನ ಹೈರಾಣ ಆಗ್ತದ, ಹೌದು. ಇದಕ್ಕೆ ಏನು ಮಾಡ್ತೀನಿ, ಹಿಂಗೆ ಈ ಸೈಡ್ ನಿಂತು ಹಾಕ್ತೀನಿ ಬಡ ಬಡ. ಉಳ್ಕಿದೆಲ್ಲ ಒಯ್ದೀನಿ. ಅಯ್ಯೋ, ಒಂದು ಆರು ಆರು ಬಟ್ಟೆ ಒಣಗಿಲ್ರಿ. ಅದು ನೋಡ್ರಿ, ಇವು ಆರು ಹಾಕಿ ನೋಡ್ರಿ ಈಗ. ಐದು ಪ್ಯಾಂಟ್ ಅವ, ಒಂದು ಟಿ ಶರ್ಟ್ ಅದ. ಇವು ಒಣಗಾಲಕ್ಕ. ಗಾಳಿ ಹೆಂಗೆ ಬಿಸ್ಲತ್ತದ ನೋಡಿ, ಬರ್ರ ಬರ್ರ ಅನ್ಕೋದು ಗಾಳಿ. ಭಾಳ ದಗಿ ದಗಿ ಬೀಳ್ಲಕತ್ತದ ಹಿಂಗೆ. ನಾ ಇನ್ನ ಈಗ ಮಾರ್ಕೆಟ್ಗೆ ಹೋಗಿದ್ದಲ್ರಿ. ನಾ ಮಾರ್ಕೆಟ್ಗೆ ಹೋಗಿದ್ದ ಕೆಲಸ ಏನಂದ್ರೆ ನೋಡ್ರಿ, ಬ್ಯಾಗ್ ತರ್ಬೇಕಂತ ಹೋಗಿದ್ದೀವಿ. ಎರಡು ದೊಡ್ಡ ದೊಡ್ಡ ಬ್ಯಾಗ್ ತೊಗೊಂಬಂದು ಬಟ್ಟೆ ಇಡ್ಲಕ್ಕ. ಮತ್ತಂದ್ರೆ ಇದು ತಂದಿ ನೋಡ್ರಿ ಈಗ, ಮಟರ ಪನ್ನೀರ್ ತೊಗೊಂಬಂದಿನಿ, ಮಟರ್ ಪನ್ನೀರ್ ಮಾಡ್ಬೇಕಂತ. ಮತ್ತು ಸಕ್ರೆ ಇದ್ದಿದ್ದಿಲ್ಲ, 1 ಕಿಲೋ ಸಕ್ರೆ ತೊಗೊಂಡು ಬಂದ. ಮತ್ತಂದ್ರೆ ಡಬ್ಬು ಮೆಣ್ಸಿಕಾಯಿ, ಒಂದೇ ಒಂದು ಮಾವಿನಕಾಯಿ ಚಟ್ನಿ ಮಾಡಕ್ಕೆ, ಮತ್ತಂದ್ರೆ ಕೊತ್ತಂಬರಿ, ಮತ್ತಂದ್ರೆ ರೋಸ್ ವಾಟ್ರ್, ಕೈಂಚಿ, ಇವಿಷ್ಟು ನಮಗೆ ಭಾಳ ನೀಡಿತ್ತು. ಏನೇನು ಇಂಪಾರ್ಟೆಂಟ್ ಅಷ್ಟೇ ತಂದಿನಿ. ಸುಮ್ಮನೆ ಫಾಲ್ತು ರೊಕ್ಕ ಖರ್ಚ ಎಲ್ಲಿ ಮಾಡ್ಬೇಕು? ಪಾರ್ಗೋಗಿನ ಬೊಕ್ಕು ಸಾಮಾನುಗಳು ಬೇಕ್ರಿ, ಅವೆಲ್ಲ ತಗೋವ. ಇನ್ನು ನಮ್ಮ ಅಣ್ಣದವ್ರು ಮಧ್ಯಾಹ್ನಕ್ಕೆ ಹೋಗಿರ್ ನೋಡ್ರಿ. ಈಗ ಚಿಕ್ಕು ಜ್ಯೂಸ್ ತೊಗೊಂಬಂದಾರ, ಅರ್ಧಂಬರ್ಧ ಕುಡ್ದಾರ, ಅರ್ಧಂಬರ್ಧ ಹಾಗೆ ಇಟ್ಟಾರ. ಈಗ ನಾ ಕುಡ್ಲಿಕತ್ತೀನಿ ನೋಡ್ರಿ. ಪಾಪು ಹೋಲತ್ತನ್ ಚಿಕ್ಕು ಮಿಕ್ಕು ಟ್ಯೂಷನ್ ಕರ್ಕೊಂಬರ್. ಈಗ ಅಣ್ಣ, ಈ ಕಡೆಯಿಂದ ಬರ್ಬೇಡ್ರಿ, ಈ ಕಡೆಯಿಂದ ಬರ್ತೀರಿ ಏನು? ಈ ಕಡೆಯಿಂದ ಕರ್ಕೊಂಬರ್ತೀರಿ? ಕರ್ಕೊಂಬ ಈ ಕಡೆಯಿಂದ ರೀ. ನೋಡಿ, ನಾ ಮಟರ್ ಪನ್ನೀರ್ ಮಾಡ್ಬೇಕಂತಲತ್ತೀನಲ್ಲ, ಅದಕ್ಕೋಸ್ಕರ ನಾನು ಈಗ ಉಳ್ಳಾಗಡ್ಡಿ ಮತ್ತು ಟಮಾಟೆ ಹುಳ್ಕೊಂಡಿನಿ. ಈಗ ಕೊತ್ತಂಬರಿನೂ ಈಗ ಕಡ್ಕೊಲಕತ್ತೀನಿ ನೋಡ್ರಿ. ಇದನ್ನು ಎಲ್ಲ ಮಾಡಿ ಸ್ವಚ್ಛ ಮಾಡ್ಕೊಂಡು ಈಗ ಒಂದಿಷ್ಟು ಫ್ರಿಜ್ನಾಗ ಇಡ್ತೀನಿ, ಒಂದಿಷ್ಟು ಈಗ ಪಲ್ಯದಾಗ ಹೈಕೋತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಪನೀರ್ ಮಾಡ್ಲತ್ತಾಳ.
ಈಗ ಮಸಾಲೆನೂ ಪೀಸ್ಕೊಂಡಿನಿ, ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಕೊತ್ತಂಬರಿ ಪೀಸ್ಕೊಂಡಿನಿ. ಈಗ ಅದ್ರಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚಂದನಂತ ಫ್ರೈ ಮಾಡ್ಕೊಂಡು ಆಮ್ಯಾಗ ಇವು ಹಾಕ್ಬೇಕು ನೋಡ್ರಿ. ಈಗ ಬಡ ಬಡ ಮಾಡ್ಕೊತೀನಿ ನೋಡ್ರಿ. ನಾ ಏನು ಮಾಡತ್ತೀನಿ ಅಂದ್ರೆ ಮಟರ್ ಪನ್ನೀರ್ ಮಾಡ್ಕೊಲತ್ತೀನಿ. ಮಟರ್ ಪನ್ನೀರ್ಗೋಸ್ಕರ ಮಟರ್ ತೊಗೊಂಡಿನಿ, ಪನ್ನೀರ್ ತೊಗೊಂಡಿನಿ, ತೇಜ್ ಪತ್ತ ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ. ಇಲ್ಲೆಲ್ಲ ಮಸಾಲೆ ಅದ ನೋಡ್ರಿ, ಮಸಾಲೆ ಖಾರ, ಪುಡಿ ಖಾರ, ಅರಿಶಿಣ ಮತ್ತಂದ್ರೆ ಉಪ್ಪು. ಇದ್ರಾಗಂದ್ರೆ ನಾ ಉಳ್ಳಾಗಡ್ಡಿ ಮತ್ತಂದ್ರೆ ಆ ಟಮಾಟೆ ಮತ್ತಂದ್ರೆ ಕೊತ್ತಂಬರಿ ಪೀಸ್ಕೊಂಡು ನೋಡ್ರಿ. ಈಗ ಬೊಗಣೆಗೆ ಏನು ಮಾಡೀನಿ ಅಂದ್ರೆ ಎಣ್ಣೆ ಗರಂ ಮಾಡಕ್ಕೆ ಹಾಕೀನಿ. ಈಗ ಏನು ಮಾಡ್ತೀನಿ ಅಂದ್ರೆ ಇದೇನು ಮಸಾಲೆ ಅದ ನೋಡ್ರಿ, ಇದು ಇದ್ರಾಗ ಹಾಕಿ ಚಂದನ ಇದಕ್ಕೆ ಫ್ರೈ ಮಾಡ್ಕೊತೀನಿ ನೋಡ್ರಿ. ಎಷ್ಟು ಚಂದ ಫ್ರೈ ಮಾಡ್ಕೊತಾ ಈಗ.
ಈಗ ನೋಡ್ರಿ, ನಾ ಈಗ ಮಸಾಲೆ ಇದ್ರಾಗ ಹಾಕೊಂಡಿನಲ್ರಿ ಎಣ್ಣೆದಾಗ. ಈಗ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಂಡ್ಬಿಟ್ಟಿನಿ ರೀ ನಾ ಇದ್ರಾಗ. ಹಂಗೆ ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಪುಡಿ ಖಾರ ಹಾಕೊಲತ್ತೀನಿ. ನಿಮ್ಗೆ ರುಚಿಗೆ ತಕ್ಕಷ್ಟು ನೀವು ಪುಡಿ ಖಾರ ಹಾಕೋಬೇಕು. ನಾ ಇಷ್ಟೇ ಹಾಕ್ರಿ ಅಷ್ಟೇ ಹಾಕ್ರಿ ಅಂತೇನು ಹೇಳ್ತಿಲ್ಲ. ನಿಮಗೆ ಎಷ್ಟು ಕ್ವಾಂಟಿಟಿ ನಿಮಗೆ ನೀವು ಎಷ್ಟು ಬರಾಬರಿ ಆತದ ನಿಮಗೆ, ನೀವು ಅಷ್ಟು ಹಾಕೋಬೋದು ನೋಡ್ರಿ. ಈಗ ನಾ ಇಷ್ಟು ಖಾರ ಹಾಕೊಂಡಿನಿ. ಮತ್ತಂದ್ರೆ ಈಗ ಒಂದು ಚಮಚ ಉಪ್ಪು ಹಾಕೊಂಡು, ಉಪ್ಪು ಮಾತ್ರ ನಾ ಸ್ವಲ್ಪ ಕಮ್ಮಿ ಹಾಕ್ತೀನಿ. ಆಮೇಲೆ ಬೇಕಾದ್ರೆ ನೀವು ಹಾಕೋಬೋದು ನೀವು. ಮತ್ತು ಅರ್ಶಿನ ಪೌಡ್ರ್ ಹಾಕೊಂಡಿನಿ. ಮತ್ತೇನು ಮಾಡ್ಲತ್ತೀನಿ ಅಂದ್ರೆ ಒಂದು ಚಮಚ ಏನು ಮಾಡೀನಿ ಮಸಾಲೆ ಖಾರ ಹಾಕಕತ್ತೀನಿ ನೋಡ್ರಿ ಇದ್ರೊಳಗೆ. ಮತ್ತು ಯಾವುದು ಬೇರೆ ಯಾವುದು ಮಸಾಲೆ ಹಾಕಲಾಗಿ ನೋಡ್ರಿ ನಾ ಇದ್ರಾಗ. ಈಗ ಬೇಕಾದ್ರೆ ನೀವು ಲಾಸ್ಟಿಗೆ ಒಂದು ಸ್ವಲ್ಪ ಚಿಕನ್ ಮಸಾಲೆ ಆ್ಯಡ್ ಮಾಡ್ಕೋತೀನಿ ಅಂದ್ರೆ ಮಾಡ್ಕೋಬೋದು ರೀ, ಹಾಗೇನಿಲ್ಲ. ಈಗ ನಾ ಇದಕ್ಕೆ ಚಂದನತ ಫಸ್ಟ್ ಕುದಿಸ್ಕೋತೀನಿ. ಇದು ಎಣ್ಣೆ ಬೀಳಕ್ಕೆ ಸ್ಟಾರ್ಟ್ ಆಗ್ತದಲ್ರಿ, ಅವಾಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಪನ್ನೀರ್ ಹಾಕ್ತೀನಿ. ಇದ್ರೊಳಗೆ ನಾ ಮಟರ್ನು ಮಿಕ್ಸ್ ಮಾಡ್ಕೋತೀನಿ. ಈಗ ನೋಡ್ರಿ, ನಾ ಅದ್ರೊಳಗೆ ತೇಜ್ಪತ್ತ ಮತ್ತಂದ್ರೆ ಮಟರ್ ಎರಡು ಹಾಕೊಂಡಿನಿ. ಇದು ಚಂದನತಿಗ ಕುದಿಸ್ಕೋತೀನಿ ರೀ. ಇದಕ್ಕೆ ಇದನ್ನು ಪೂರಾ ಆಣ್ ಬಿಡ್ತದಲ್ಲ ಇದ್ರಾಗಿ ನೀರೆಲ್ಲ ರೀ. ಅವಾಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಪನ್ನೀರ್ ಹಾಕ್ತೀನಿ. ಒಂದು ಸ್ವಲ್ಪ ನೀರು ಗ್ರೇವಿ ಟೈಪ್ ಮಾಡ್ಕೋತೀನಿ ರೀ. ಇದಿಷ್ಟು ಕುದಿಸ್ಕೋತೀನಿ. ಇನ್ನೂ ಒಂದು ಸ್ಪೆಷಲ್ ಆದ ಮಾತು ಹೇಳ್ಬೇಕಂದ್ರೆ ನೆನಪೇ ಹರಿನಲ್ರಿ, ಇದು ಭೋಗಣಿ ಏನದ ನೋಡ್ರಿ, ಇದು ಭೋಗಣಿ ಯಾರ್ದದ ಅಂದ್ರೆ ಸಂತೋಷ್ ಅವ್ರ ಆಯಿ ಅವ್ರದದ ನೋಡ್ರಿ. ಸಂತೋಷ್ ಅವ್ರ ಆಯಿ ಇದ್ರಾಗ ಅಡ್ಗೆ ಮಾಡ್ತಿದ್ರಂತ. ಸಂತೋಷ್ ಅವ್ರ ಫೇವ್ರೇಟ್ ಅನ್ನ ಅಂತ ಇದು ಸಂತೋಷಗೆ ಕೊಟ್ರ ಅಂತ ಭೋಗಣಿ ಅವ್ರ ಆಯಿ. ಸೊ ಅವ್ರ ಮಮ್ಮಿ ಹೇಳಕತ್ತಿದ್ದಾರೆ ನನಗೆ, ಇದು ಭೋಗಣಿ ಸಂತೋಷ್ ನಾ ಒಯ್ತೀನಿ ಅನ್ಕೇಸಿ. ನಮ್ಮ ಮೊನ್ನೆ ಸಲ ನಾವೇನು ಬರ್ಲತ್ತಿದ್ವಲ್ರಿ, ಅವಾಗ ತೊಗೊಂಡು ಬಂದೀವಿ ನೋಡ್ರಿ ನಾವು ಇದು ಭೋಗಣಿ. ಅವ್ನಿಗೆ ಸರ್ಪ್ರೈಸ್ ಆಗ್ತದೆ. ಇಷ್ಟು ದಿನ ಇದ್ರಾಗ ನಾವು ಒಂದಿನ ಅಡುಗೆನೇ ಮಾಡಿಲ್ಲ, ಹೀಗೆ ಮಾಡ್ಲಕತ್ತೀನಿ. ಇದ್ರಾಗ ಅವ್ರ ಆಯಿ ಭಾಳ ಚಿಕನ್ ಮಾಡ್ತೀರಂತ, ಮಟನ್ ಮಾಡಿರ್ತೀರಂತ. ಇದು ನೋಡ್ರಿ ಎಷ್ಟು ದಪ್ಪದ ನೋಡ್ರಿ, ನಾನು ಇಷ್ಟು ದಪ್ಪದ ನೋಡ್ರಿ. ಸೊ ಅವ್ರ ಆಯಿ ನೆನಪಿಗಾಗಿ ಅವರ ಮುದ್ದಿನ ಮಗನಿಗೋಸ್ಕರ ಕೊಟ್ಟಿದ್ದು ಬೊಗಣಿ ನೋಡ್ರಿ, ಗಿಫ್ಟ್. ನೋಡ್ರಿ ಎಷ್ಟು ಚಂದ ಮಸಾಲೆ ಕುದ್ದದ. ಮತ್ತಂದ್ರೆ ವಟಾಣಿನೂ ಇದ್ರೊಳಗೆ ಹಾಕಿದಲ್ರಿ, ಎಣ್ಣೆ ಎಲ್ಲ ಎಷ್ಟು ಚಂದ ಮ್ಯಾಗ ತೇಲಾಡ್ಲಕತ್ತ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಅದ್ರೊಳಗೆ ಈಗ ಇಷ್ಟು ಪನ್ನೀರ್ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇವೇನು ಪನ್ನೀರ್ ಅವ ಅಲ್ರಿ, ಇವಿಷ್ಟು ಪನ್ನೀರ್ ಏನು ಮಾಡ್ತೀನಿ ಅಂದ್ರೆ ನಾ ಇದ್ರಾಗ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇದಕ್ಕೀಗ ಚಂದನತಿಗ ಮಿಕ್ಸ್ ಮಾಡ್ಕೋತ ನೋಡ್ರಿ, ಮಸ್ತನತಿಗ ಪಲ್ಯ ರೆಡಿ ಆಗ್ಲಕತ್ತದ ನೋಡ್ರಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡಿನಿ, ಇದ್ರಾಗ ಪನ್ನೀರ್ ಹಾಕೊಂಡಿನಿ, ಗರ ಗರ ತಿರ್ಗಿಸ್ಕೊಂಡಿನಿ. ಇದಕ್ಕೆ ಇನ್ನೂ ಒಂದು 5 ನಿಮಿಷ ಸ್ಲೋ ಗ್ಯಾಸ್ ಮ್ಯಾಗ ಕುದಿಸ್ಕೊಂಡಲ್ರಿ, ಪನ್ನೀರ ರೆಡಿ ನೋಡ್ರಿ. ಈಗ ಗ್ರೇವಿ ಪನ್ನೀರ್ ಮಾಡ್ಲಕತ್ತೀನಿ ನೋಡಿ, ಮಟರ್ ಪನ್ನೀರ್ ಗ್ರೇವಿ.
ನೋಡಿ ಫ್ರೆಂಡ್ಸ್, ಎಷ್ಟು ಟೇಸ್ಟಿ ಟೇಸ್ಟಿ ಕಾಣುತ್ತೆ, ಬಾಯಿಗೆ ನೀರು ಉಂಟವ.
ಫೋನ್ ಒಕಟಂಗಿದು ಬಾಯಾಗ ನೀರು ಹೊಂಟದ ಅಂತ ಹೇಳ್ಕೋತ. ಈಗ ಪನ್ನೀರ ರೆಡಿ ಐತ್ ನೋಡ್ರಿ. ಈಗ ಮಸ್ತ್ ಈಗ ಟೇಸ್ಟಿ ಟೇಸ್ಟಿ ಪನ್ನೀರ್ ಈಗ ರೆಡಿ ಆಗ್ಯದ್ರಿ. ಈಗ ನಾನು ಮಾಡ್ಲತ್ತೀನಿ, ಈಗ ಚಪಾತಿ ಲಟಾಸ್ಕೋತೀನಿ ಪಟ ಪಟ.
ನೋಡಿ ಫ್ರೆಂಡ್ಸ್, ಪಪ್ಪ ಈಗ ಬಂದಾರ.
अरे सरप्राइज है, सरप्राइज है, सरप्राइज
सरप्राइज नहीं है कि कोई है ही नहीं सरप्राइज। ನೋಡಿ ಫ್ರೆಂಡ್ಸ್, ಮಮ್ಮಿಗ ಚಪಾತಿ ಮಾಡ್ಲತ್ತಾರ ಇಲ್ಲ ಮಮ್ಮಿ?
ಮಸ್ತ್ ಅನ್ನತ್ತ. ಈಗ ನಾನು ಚಪಾತಿ ಅಂದ್ರೇನು ಪರೋಟ ಮಾಡ್ಲಕತ್ತೀನಿ ನೋಡಿ.
ಪರೋಟಾನೇ ಚಂದ ಜೊತೆ.
ಪನ್ನೀರ್ ಮಾಡಿನಲ್ರಿ, ಅದಕ್ಕೆ ಅದ್ರ ಜೊತೆ ನಾ ಏನ್ ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಬಿಸಿ ಬಿಸಿ ಪರೋಟ ಮಾಡ್ಲಕತ್ತೀನಿ ನೋಡ್ರಿ ಈಗ.
ಅಲ್ಲ.
ನೋಡ್ರಿ, ಈಗ ನಮ್ದೆಲ್ಲ ಅಡ್ಗೆ ರೆಡಿ ಆಗ್ಯದ. ಈಗ ಎಲ್ಲರೂ ಊಟಕ್ಕೂ ಕುಂತಾರ ರೆಡಿಯಾಗಿ. ಮಸ್ತ್ ಅನ್ನತ್ತೆ. ಈಗ ಮಟರ್ ಪನ್ನೀರ್ ಮಾಡೀನಿ, ಬಿಸಿ ಬಿಸಿ ಪರೋಟ ಮಾಡೀನಿ, ಮತ್ತಂದ್ರೆ ಬಿಸಿ ಬಿಸಿ ರೈಸ್, ಮತ್ತಂದ್ರೆ ಶೀರಾ, ಶೇಂಗದ ಹಿಂಡಿ, ಅಗಸಿ ಹಿಂಡಿ, ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡು ಕೂತಿ ನೋಡ್ರಿ. ಇಲ್ಲಿ ನಮ್ಮ ಅಣ್ಣದವ್ರು ಎಲ್ಲರೂ ರೆಡಿ ಹರ ನೋಡ್ರಿ. ಈಗ ಊಟಕ್ಕೆ ಬರೋಣ, ಎಲ್ಲರೂ ಕಲ್ತು ಊಟ ಮಾಡಮ್. ಶ್ರೀ, ನಿಂಗೊಂದು ಮಾತು ಗೊತ್ತದ? ನಾ ಏನು ಮಾಡೀನಿ ಹೇಳು. ಏನು ಮಾಡೀನಿ, ಎದ್ರಾಗ ಮಾಡೀನಿ, ಅದು ನಿನಗೆ ಗೊತ್ತದ? ಯಾರ ಬೊಗಣಿ ಅದು? ಆ? ನೆನಪಾರಿದಿ? ನಿಮ್ಮ ಮಾಯಿ ಮಟನ್ ಚಿಕನ್ ಮಾಡೋ ಬೊಗಣಿ ನೆನಪಾರ್ದಿ? ಹೋಗಾಗ ಹೋದ ಸಲ ತಂದಿದ್ದು. ಆ? ಅಜ್ಜಮ್ಮ ಚಂದ ನೋಡಿ. ಈಗ ನೋಡಿ, ಈಗ ಚಂದ ನೋಡು. ಚಂದ ನೋಡ್ದಿ, ಈಗ ನೋಡ್ದಿ. ಆ? ಈಗ ಚಂದ ನೋಡ್ದಿಲ್ಲ?
कुमार कोई तो है।
ನಿಮ್ಮ ಮಾಯಿದ ಬೊಗಣಿಗೆ ಹೋದ್ಸಲ ಎತ್ಕೊಂಡ್ ಬಂದಿದ್ದಿಲ್ಲ ನಾವು ಊರಿಗೆ ಹೋದಾಗ, ಆ? ಖಾನ್ದಾನ್ದು. ಸೊ ನೋಡ್ರಿ, ಖಾನ್ದಾನ್ ಬೊಗಣ್ಯಾಗ ಪಲ್ಯ ಮಾಡಿ ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮ್. ನೋಡ್ರಿ, ನಮ್ದಂತೂ ಎಲ್ಲ ಊಟ ಅದು ಎಲ್ಲ ಇತ್ತು. ಈಗ ಆರಾಮ್ಸೆ ಶಿಸ್ತನತ್ತಾಗ ಮನ್ಕೋಬೇಕು. ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮಾಡ್ತೀರಿ?
ಮತ್ತೇನು ಮಾಡೋದು?
ಇಷ್ಟೇ ಮಾಡ್ತಾರೆ ಮತ್ತೆ.
ಇವತ್ತ ನಮ್ಮ ಮನ್ಯಾಗ ಪೂಜೆ ಐತ್ರಿ. ಶ್ರೀ, ಎದ್ರ ಪೂಜೆ ಇತ್ತು, ಎಲ್ಲಿತ್ತು, ಏನು ಹೇಳಿ ನೋಡಮ್ ಎಲ್ಲರಿಗೂ. ನಾರೇ ಹೇಳಿನಿ, ನೀ ಹೇಳು.
ನಮ್ಮ ಸಲ್ಲೇ ಪೂಜೆ ಮಾಡ್ರಿ ಚಿತ್ತಾಪುರದಾಗ. ಚಲೋ ಆಯ್ತು.
ಒಂದು ವರ್ಷದ ಹಿಂದೆ ಚಿಕ್ಕು ಮಿಕ್ಕು the ನಮಸ್ಕಾರ ಹಾಕಿರು ಸಂತೋಷ ಮತ್ತು ನಮ್ಮ ಅತ್ತೆಯವ್ರು ಹುಟ್ಗಿ ಉಟ್ಕೊಂಡಿದ್ರು. ನಮ್ಮ ಮಾಮ ನಾನು ತನಾರ್ತಿ ತೊಗೊಂಡಿದ್ವಿ. ಬಟ್ ಈ ವರ್ಷ ಆಗ್ಲಿಲ್ಲ, ಹೋಗೋದಾಗ್ಲಿಲ್ಲ. ಸ್ವಲ್ಪ ಫೈನಾನ್ಷಿಯಲ್ನು ಪ್ರಾಬ್ಲಮ್ ಇತ್ತು, ಹೋಗೋ ಬರೋನು ಪ್ರಾಬ್ಲಮ್ ಇತ್ತು, ಎಲ್ಲ ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ಸ್ಗಳು ನಡ್ಲಿಕ್ಕೆ ಅಪ್ಸ್ ಅಂಡ್ ಡೌನ್ಗಳು ಲೈಫ್ನಾಗ. ಸೊ ಹೋಗೋದಾಗ್ಲಿಲ್ಲ. ಅದಕ್ಕೆ ಪಂಚಾಂಗದಾಗ ಕೇಳಿ ನೋಡಿದ್ರಂತ ನಡೀತದ, ಅತ್ತಿ ಮಾಮ ನಮ್ಮ ಅಂದ್ರೆ ಇವ್ರ ಮಮ್ಮಿ ಪಪ್ಪ ಮಾಡಿದ್ರೆ ಭೀ ನಡೀತದ ಅಂತಂದ್ರ ಅಂತ, ಹೌದಿಲ್ಲ? ಅದಕ್ಕೆ ಬರೀ ಹೋಳ್ಗೆ ಮಾಡೋದು. ಈ ಸಲ ಕುರಿ ಕೊಯ್ದ ಇದ್ದಿದ್ದಿಲ್ಲ, ಹೋದ ಸಲ ಕುರಿ ಕೊಯ್ದಿದ್ದಿಲ್ಲ ನಾವು ಎರಡು. ಸೊ ಮತ್ತು ಮುಂದಿನ ವರ್ಷ ಏನೋ ಒಂದು ವರ್ಷ ಬಿಟ್ಟು, ಅಂದ್ರೆ 3 ವರ್ಷ ಕಂಟಿನ್ಯೂ ಆಗಿ ಮಾಡ್ಬೇಕು. ಯಾಕಂದ್ರೆ ಚಿಕ್ಕು ಮಿಕ್ಕುಗ ಸ್ವಲ್ಪ ಆರಾಮಿರಲಾಗಿತ್ತು, ಅದಕ್ಕೋಸ್ಕರ ನಾವು ದೇವ್ರಿಗೆ ಬೇಡ್ಕೊಂಡಿದ್ದಿತ್ತು ಅದು. ಈ ವರ್ಷ ಹೋಗೋದಾಗ್ಲಿಲ್ಲ. ಈ ಸಲ ನಾವು ಊರಿಗೆ ಬಂದೆ ಅಂದ್ರೆ ಹೋಗಿ ಸಹ ನಮಸ್ಕಾರ ಮಾಡ್ಬರ್ಬೇಕು ನಾವು ಅಷ್ಟೇ, ಹೌದಿಲ್ಲ? ಸೊ ಈಗ ನಮ್ಮ ಅತ್ತಿ ನಮ್ಮ ಮಾಮ ಫೈನಲಿ ಅದು ಪೂಜೆ ಕಂಪ್ಲೀಟ್ ಮಾಡಿಬಿಟ್ರ. ಹೋಳ್ಗೆ, ಕಡಬ, ಪುಂಡಿ ಪಲ್ಯ ಏನೇನು ಮಾಡ್ಬೇಕು ಎಲ್ಲ ನೈವೇದ್ಯ ಎಲ್ಲ ಒಯ್ದು ತಾಯಿಗೆ ಎಲ್ಲ ಮಾಡಿ ಪೂಜೆ ಮಾಡಿ ಚಂದನತ ಬಂದಾರ, ಹೌದಿಲ್ಲ? ಎಲ್ಲ ಅರ್ಪಿಸಿ ಬಂದಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬದ ಮ್ಯಾಗ ಇರಲಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ನಾವು ಎಂಡ್ ಮಾಡ್ಲಕತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್. ಯಾಕಂದ್ರೆ 4 ದಿನ ಜೀವನ ಅದ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.